ಓಂ ಗಂ ಗಣಪತಯೇ ನಮಃ. ಹಾಯ್, ಹಲೋ, ನಮಸ್ಕಾರ. Welcome to spiritual vibes YouTube channel. ನವರಾತ್ರಿಯ ಸಮಯದಲ್ಲಿ ಮಂತ್ರಗಳು ವಿಶೇಷ ಮಹತ್ವವನ್ನು ಹೊಂದಿರುತ್ತವೆ. ಯಾಕೆಂದರೆ ಅವು ಭಕ್ತರ ಶಕ್ತಿಯನ್ನು ದೇವಿಯ ಶಕ್ತಿಯೊಂದಿಗೆ ಸಂಯೋಜಿಸುತ್ತವೆ. ನವರಾತ್ರಿಯ 9 ದಿನಗಳಲ್ಲಿ ಪ್ರತಿಯೊಂದು ದಿನವೂ ದುರ್ಗೆಯ ನಿರ್ದಿಷ್ಟ ರೂಪಕ್ಕೆ ಸಮರ್ಪಿತವಾಗಿದೆ. ದುರ್ಗಾದೇವಿಯ ಈ ಪ್ರತಿಯೊಂದು ರೂಪವು ವಿಶಿಷ್ಟ ಶಕ್ತಿಯನ್ನು ಹೊಂದಿರುವ ಮಂತ್ರವನ್ನು ಒಳಗೊಂಡಿರುತ್ತದೆ. 2025ರ ನವರಾತ್ರಿಯ 9 ದಿನ ನವದುರ್ಗೆಯರ ಈ ಮಂತ್ರಗಳನ್ನು ಪಠಿಸಿದರೆ ಶಾಂತಿ, ಸಮೃದ್ಧಿ ಮತ್ತು ರಕ್ಷಣೆ ದೊರೆಯುವುದು. ನವದುರ್ಗೆಯರ ಮಂತ್ರಗಳು ಮತ್ತದರ ಪ್ರಯೋಜನಗಳಿವು. ನವರಾತ್ರಿ 2025ರ ನವದುರ್ಗಾ ಮಂತ್ರಗಳು ಮತ್ತದರ ಪ್ರಯೋಜನಗಳ ಬಗ್ಗೆ ಈ ವಿಡಿಯೋದಲ್ಲಿ ತಿಳಿಯೋಣ. ಅತ್ಯಂತ ಅದ್ಧೂರಿಯಾಗಿ ಹಾಗೂ ಹೆಚ್ಚು ದಿನಗಳ ಕಾಲ ಆಚರಿಸಲಾಗುವ ಹಿಂದೂ ಹಬ್ಬಗಳಲ್ಲಿ ನವರಾತ್ರಿಯು ಪ್ರಮುಖವಾದ ಹಬ್ಬವಾಗಿದೆ. 2025ರ ನವರಾತ್ರಿ ಹಬ್ಬವನ್ನು ಸೆಪ್ಟೆಂಬರ್ 22ರಿಂದ ಅಕ್ಟೋಬರ್ 2ರವರೆಗೆ ಆಚರಿಸಲಾಗುವುದು. ದುರ್ಗಾದೇವಿಗೆ ಮತ್ತು ಆಕೆಯ 9 ರೂಪಗಳಿಗೆ ಸಮರ್ಪಿತವಾದ ನವರಾತ್ರಿ ಹಬ್ಬವು ವ್ರತ, ಭಕ್ತಿ, ಸಂಗೀತ ಮತ್ತು ದೈವಶಕ್ತಿಯನ್ನು ಒಂದುಗೂಡಿಸುವ ಹಬ್ಬವಾಗಿದೆ. ಆಧ್ಯಾತ್ಮಿಕವಾಗಿ ಪ್ರಗತಿಯನ್ನು ಸಾಧಿಸಲು ಬಯಸುವವರು ನವರಾತ್ರಿ ಹಬ್ಬದ ಸಮಯದಲ್ಲಿ ದುರ್ಗಾದೇವಿಯ ಪೂಜೆಯನ್ನು ಮಾಡಬೇಕು. ನವರಾತ್ರಿ ಹಬ್ಬದ ಪ್ರತಿಯೊಂದು ದಿನವೂ ದುರ್ಗಾದೇವಿಯ ವಿವಿಧ ಅವತಾರಗಳನ್ನು ಪೂಜಿಸಲಾಗುತ್ತದೆ. 9 ದಿನವೂ ಆಕೆಗೆ ಪ್ರಿಯವಾದ ಬಣ್ಣದ ಬಟ್ಟೆಯನ್ನು ಧರಿಸಲಾಗುತ್ತದೆ. ಆಕೆಗೆ ಪ್ರಿಯವಾದ ಹೂವುಗಳನ್ನು, ನೈವೇದ್ಯಗಳನ್ನು, ಹೀಗೆ ಆಕೆಯು ಇಷ್ಟಪಡುವಂತಹ ಎಲ್ಲ ವಸ್ತುಗಳಿಂದ ಆಕೆಯನ್ನು ಪೂಜಿಸಲಾಗುತ್ತದೆ. ಇದರೊಂದಿಗೆ ದುರ್ಗಾದೇವಿಯ ಮಂತ್ರಗಳನ್ನು ಕೂಡ ಪಠಿಸಲಾಗುತ್ತದೆ. ನವರಾತ್ರಿ ಹಬ್ಬದ ಸಮಯದಲ್ಲಿ ಈ ದುರ್ಗಾ ಮಂತ್ರಗಳನ್ನು ಪಠಿಸುವುದರಿಂದ ದುರ್ಗಾದೇವಿಯ ಆಶೀರ್ವಾದ ದೊರೆಯುವುದು, ಜೀವನದಲ್ಲಿನ ಕಷ್ಟಗಳು ಪರಿಹಾರವಾಗುವುದು ಮತ್ತು ವ್ಯಕ್ತಿಯ ಇಷ್ಟಾರ್ಥಗಳೆಲ್ಲವೂ ಪೂರ್ತಿಯಾಗುವುದು ಎನ್ನುವ ನಂಬಿಕೆ ಇದೆ. ನವರಾತ್ರಿ 2025ರ ನವದುರ್ಗಾ ಮಂತ್ರಗಳು ಮತ್ತದರ ಪ್ರಯೋಜನಗಳು. ನವರಾತ್ರಿ ದಿನ 1, ಶೈಲಪುತ್ರಿ ಮಂತ್ರ. ಓಂ ದೇವಿ ಶೈಲಪುತ್ರಯೇ ನಮಃ. ಶೈಲಪುತ್ರಿ ದೇವಿಯು ಪರ್ವತಗಳ ಮಗಳು. ಈಕೆ ಶಕ್ತಿ ಮತ್ತು ಸ್ಥಿರತೆಯನ್ನು ಪ್ರತಿನಿಧಿಸುತ್ತಾಳೆ. ಶೈಲಪುತ್ರಿ ದೇವಿಯ ಈ ಒಂದು ಮಂತ್ರವನ್ನು ಪಠಿಸುವುದರಿಂದ ಜೀವನದಲ್ಲಿ ಎದುರಾಗುವ ಸವಾಲುಗಳನ್ನು ಎದುರಿಸಬಹುದು. ದೃಢ ನಿಶ್ಚಯ, ಶಕ್ತಿ ವೃದ್ಧಿಯಾಗುವುದು. ನವರಾತ್ರಿ ದಿನ 2, ಬ್ರಹ್ಮಚಾರಿಣಿ ಮಂತ್ರ. ಓಂ ದೇವಿ ಬ್ರಹ್ಮಚಾರಿಣ್ಯೈ ನಮಃ. ಬ್ರಹ್ಮಚಾರಿಣಿ ದೇವಿ ತಪಸ್ಸು, ಶಿಸ್ತು ಮತ್ತು ಭಕ್ತಿಯನ್ನು ಸಂಕೇತಿಸುತ್ತಾಳೆ. ಆಕೆಯ ಮಂತ್ರವು ಭಕ್ತರಿಗೆ ತಾಳ್ಮೆ, ಸ್ವಯಂ ನಿಯಂತ್ರಣ ಮತ್ತು ಸಮರ್ಪಣೆಯೊಂದಿಗೆ ದೀರ್ಘಕಾಲೀನ ಗುರಿಗಳನ್ನು ಸಾಧಿಸುವ ಸಾಮರ್ಥ್ಯವನ್ನು ನೀಡುತ್ತದೆ.
ನವರಾತ್ರಿ ದಿನ 3, ಚಂದ್ರಘಂಟ ಮಂತ್ರ. ಓಂ ದೇವಿ ಚಂದ್ರಘಂಟಾಯೈ ನಮಃ. ಚಂದ್ರಘಂಟಾಳು ದುರ್ಗಾದೇವಿಯ ಯೋಧ ರೂಪವನ್ನು ಸಂಕೇತಿಸುತ್ತಾಳೆ. ಆಕೆ ಅಪಾರ ಧೈರ್ಯವನ್ನು ಹೊಂದಿರುವವಳಾಗಿದ್ದಾಳೆ. ಅವಳ ಮಂತ್ರವು ಭಯವನ್ನು ತೊಡೆದುಹಾಕಲು ಸಹಾಯ ಮಾಡುತ್ತದೆ, ಆಂತರಿಕ ಶಕ್ತಿಯನ್ನು ತುಂಬುತ್ತದೆ ಮತ್ತು ಜೀವನದಲ್ಲಿ ಶಾಂತಿ ಮತ್ತು ಸಮೃದ್ಧಿಯನ್ನು ಆಹ್ವಾನಿಸುತ್ತದೆ. ನವರಾತ್ರಿ ದಿನ 4, ಕೂಷ್ಮಾಂಡ ಮಂತ್ರ. ಓಂ ದೇವಿ ಕೂಷ್ಮಾಂಡಾಯೈ ನಮಃ. ಕೂಷ್ಮಾಂಡ ದೇವಿಯನ್ನು ಬ್ರಹ್ಮಾಂಡದ ಸೃಷ್ಟಿಕರ್ತ ರೂಪವೆಂದು ಕರೆಯಲಾಗುತ್ತದೆ. ಈಕೆಯು ಶಕ್ತಿ ಮತ್ತು ಚೈತನ್ಯವನ್ನು ಪ್ರತಿನಿಧಿಸುತ್ತಾಳೆ. ಕೂಷ್ಮಾಂಡ ದೇವಿಯ ಈ ಮಂತ್ರವನ್ನು ಪಠಿಸುವ ಮೂಲಕ ಆರೋಗ್ಯವನ್ನು, ಸೌಂದರ್ಯವನ್ನು ಮತ್ತು ಸೃಜನಶೀಲತೆಯನ್ನು ಪಡೆಯಬಹುದು. ನವರಾತ್ರಿ ದಿನ 5, ಸ್ಕಂದಮಾತಾ ಮಂತ್ರ. ಓಂ ದೇವಿ ಸ್ಕಂದಮಾತಾಯೈ ನಮಃ. ಸ್ಕಂದಮಾತಾ ದೇವಿಯು ಕಾರ್ತಿಕೇಯನ ತಾಯಿ. ಸ್ಕಂದಮಾತಾ ದೇವಿಯನ್ನು ಪೂಜಿಸುವುದರ ಜೊತೆಗೆ ನಾವು ಈ ಮಂತ್ರವನ್ನು ಪಠಿಸುವುದರಿಂದ ತಾಯ್ತನದ ಪ್ರೀತಿ, ಮಕ್ಕಳ ಪ್ರೀತಿ ದೊರೆಯುತ್ತದೆ. ಸಮೃದ್ಧಿಯನ್ನು ಪಡೆದುಕೊಳ್ಳುವುದರ ಜೊತೆಗೆ ಕೌಟುಂಬಿಕ ಸಮಸ್ಯೆಗಳು ಪರಿಹಾರವಾಗುವುದು. ನವರಾತ್ರಿ ದಿನ 6, ಕಾತ್ಯಾಯನಿ ಮಂತ್ರ. ಓಂ ದೇವಿ ಕಾತ್ಯಾಯನೈ ನಮಃ. ದುರ್ಗಾದೇವಿಯ ಕಾತ್ಯಾಯನಿ ರೂಪವು ದುಷ್ಟರನ್ನು ನಾಶ ಮಾಡುವಂತಹ ದುರ್ಗಾದೇವಿಯ ಉಗ್ರ ರೂಪವಾಗಿದೆ. ಕಾತ್ಯಾಯನಿ ದೇವಿಯ ಈ ಮಂತ್ರವನ್ನು ನಾವು ಪಠಿಸುವ ಮೂಲಕ ಅವಿವಾಹಿತರು ಉತ್ತಮ ಜೀವನ ಸಂಗಾತಿಯನ್ನು ಪಡೆದುಕೊಳ್ಳುತ್ತಾರೆ. ಈ ಮಂತ್ರದ ಪಠಣವು ಜನರ ಜೀವನದಿಂದ ನಕಾರಾತ್ಮಕತೆಯನ್ನು ತೆಗೆದುಹಾಕುತ್ತದೆ ಎನ್ನುವ ನಂಬಿಕೆಯಿದೆ. ನವರಾತ್ರಿ ದಿನ 7, ಕಾಳರಾತ್ರಿ ಮಂತ್ರ. ಓಂ ದೇವಿ ಕಾಳರಾತ್ರಯೇ ನಮಃ. ಇದು ದುರ್ಗಾದೇವಿಯ ಉಗ್ರ ರೂಪವಾಗಿದ್ದು ಅಜ್ಞಾನ ಮತ್ತು ಕತ್ತಲೆಯ ನಾಶವನ್ನು ಸಂಕೇತಿಸುತ್ತದೆ. ಅವಳ ಮಂತ್ರವನ್ನು ಪಠಿಸುವುದು ದುಷ್ಟಶಕ್ತಿಗಳ, ಶತ್ರುಗಳ ಮತ್ತು ಭಯದಿಂದ ರಕ್ಷಣೆ ನೀಡುತ್ತದೆ. ನವರಾತ್ರಿ ದಿನ 8, ಮಹಾಗೌರಿ ಮಂತ್ರ. ಓಂ ದೇವಿ ಮಹಾಗೌರಿಯೈ ನಮಃ. ದುರ್ಗಾದೇವಿಯ ಮಹಾಗೌರಿ ರೂಪವು ಶುದ್ಧತೆ ಮತ್ತು ಪ್ರಶಾಂತತೆಯನ್ನು ಸೂಚಿಸುತ್ತದೆ. ಆಕೆಯ ಮಂತ್ರವು ಭಕ್ತರಿಗೆ ಶಾಂತತೆ, ಸ್ಪಷ್ಟತೆ ಮತ್ತು ಹಿಂದಿನ ಕರ್ಮ ಅಡೆತಡೆಗಳಿಂದ ಪರಿಹಾರವನ್ನು ನೀಡುತ್ತದೆ. ನವರಾತ್ರಿ ದಿನ 9, ಸಿದ್ಧಿದಾತ್ರಿ ಮಂತ್ರ. ಓಂ ದೇವಿ ಸಿದ್ಧಿದಾತ್ರಯೈ ನಮಃ. ನವರಾತ್ರಿಯ ಕೊನೆಯ ದಿನದಂದು ಸಿದ್ಧಿದಾತ್ರಿ ದೇವಿಯನ್ನು ಪೂಜಿಸಲಾಗುತ್ತದೆ. ಆಕೆಯನ್ನು ಪೂಜಿಸುವುದರಿಂದ ಭಕ್ತರು ಆಧ್ಯಾತ್ಮಿಕ ಮತ್ತು ಭೌತಿಕ ಸಾಧನೆಗಳ ಆಶೀರ್ವಾದವನ್ನು ಪಡೆದುಕೊಳ್ಳುತ್ತಾರೆ. ಸಿದ್ಧಿದಾತ್ರಿ ದೇವಿಯ ಮಂತ್ರವನ್ನು ಪಠಿಸುವುದರಿಂದ ಇಷ್ಟಾರ್ಥಗಳು ಈಡೇರುವುದು, ಯಶಸ್ಸು ಮತ್ತು ಬುದ್ಧಿವಂತಿಕೆ ದೊರೆಯುವುದು. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಹಾಗೆಯೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.